ನಮ್ಮ ಮನೆಗೆ ಬರ್ತಿದ್ರು ಹೋಗ್ತಿದ್ರು ಅವ್ರು.
ನಾವು ಮಾತಾಡುವಲ್ಲಾಗಿದ್ದೀವಿ ಅವ್ನ ಸಂಗಟ ಅವಂದ.
ಅಂತ ಮನೆ ಬಿಟ್ಟು ಹೋಗಿ ಒಂದು 4 ತಿಂಗಳಾಗೈತೆ ರೀ.
ಮಾಡಿದ್ದು ಪ್ರೀತಿ, ಆಗಿದ್ದು ಮೋಸ. ಪೊಲೀಸ್ ಠಾಣೆಗೆ ಸರೆಂಡರ್ ಆಗಲು ಬಂದ ಯುವಕ ಸೇರಿದ್ದು ಮಸಣ.
ನೋಡಲಾಗುದಿಲ್ರಿ,
ಇದು ಗಡಿ ಯುವಕನ ಪ್ರೇಮ ಕಥನ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಖಿಳೆಗಾಂವ್ ಗ್ರಾಮದ ಗಣೇಶ್ ರಾಜು ಶಿವಪೂಜೆ 22 ವರ್ಷ ಎಂಬ ಯುವಕ ಪ್ರೇಮಾಂತ್ಯದ ಕಥೆ ಇದು. ಆತ ಓದು ಮುಗಿಸಿ ಬದುಕಿನ ಜವಾಬ್ದಾರಿಗಳನ್ನ ಹೊತ್ತು ಸುಂದರ ಮನೆ ಕಟ್ಟಿ ಬದುಕು ಕಟ್ಟಿಕೊಳ್ಳುವ ವಯಸ್ಸಿನಲ್ಲಿ ಪ್ರೇಮ ಪ್ರಣಯ ಅಂತ ಸುತ್ತಾಡಿ ಇನ್ನು 18 ತುಂಬದ ಬಾಲಕಿಯನ್ನ ಪ್ರೀತಿಸಿದ. ಪ್ರೀತಿಸಿದ ತಪ್ಪಿಗೆ ಇಬ್ಬರು ದೂರದ ಗುಜರಾತ್ನ ಕಡೆಗೆ ಓಡಿ ಹೋಗಿ ಪ್ರಣಯ ಪಕ್ಷಿಗಳಂತೆ ಹಾರಾಡುತ್ತಿದ್ದವರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಹುಡುಗಿ ಇನ್ನೂ ಮೇಜರ್ ಆಗಿರುವುದರಿಂದ ಹುಡುಗಿ ಮನೆಯವರು ಆತನ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾರೆ. ತಕ್ಷಣ ಹುಡುಗಿಯನ್ನ ತಂದು ಒಪ್ಪಿಸಿ ಠಾಣೆಗೆ ಹಾಜರಾಗುವಂತೆ ಪೊಲೀಸರು ಸೂಚನೆ ನೀಡಿದ್ರು.
Khilegaon ಗ್ರಾಮದವ್ರಿ. ನಮ್ಮ ತಮ್ಮನ ಹೆಸರು ಗಣೇಶ್ ರಾಜು ಶಿವಪೂಜೆ ಅಂತ ರೀ. ಅಂತ ಮನೆ ಬಿಟ್ಟು ಹೋಗಿ ಒಂದು 4 ತಿಂಗಳಾಗೈತೆ ರೀ. 4 ತಿಂಗಳಾಗಿತ್ತು ಅಂತ ಆಮೇಲೆ ನಮ್ಮನ್ನ ಒಂದು ಸರ್ತಿ ಸ್ಟೇಷನ್ಗೆ ಹೋದ್ರಿ ಎನ್ಕ್ವೈರಿ ಮಾಡಕ್ಕೆ, ನಿಮ್ಮ ತಮ್ಮ ಎಲ್ಲಿ ಅದಾನು, ನಿಮ್ಮ ಕಾಂಟ್ಯಾಕ್ಟ್ದಾಗ ಅದಾನೇನ ಏನಿಲ್ಲ. ನಮ್ಮ ಸ್ಟೇಷನ್ದಾಗ ಹೋದ ಕುಣ್ಸಿರಿ, ಮುಂಜಾನೆ ಹೋದ ರಾತ್ರಿ 10-11 ಗಂಟೆ ತನಕ ಕುಣ್ಸಿರಿ. ಅಲ್ಲಿ ಎನ್ಕ್ವೈರಿ ಮಾಡಿರಿ ನಮ್ಮನ್ನ ಅವಾಗ. ಅಂತ ಅವಾಗ ನಮ್ಮ ಹತ್ಯಾಕ ಏನೂ ಪ್ರೂಫ್ ಇರಲಿಲ್ಲ ರೀ. ಅವ್ಗೆ ನಾವು ಕಾಂಟ್ಯಾಕ್ಟು ಇಲ್ಲಾಗಿದ್ದೀವಿ ರೀ. ಮತ್ತು ನಮ್ಮನ್ನು ಬಿಟ್ರು ಅವಾಗ ರೀ. ಅವಾಗ ಬಿಡೋಣ ಅಂತ ಮೊನ್ನೆ 19ನೇ 15ನೇ ತಾರೀಕು ನಮ್ಮ ಸ್ಟೇಷನ್ಗೆ ಹೋದ್ರಿ ನಾನು ರೀ ಮತ್ತು ಅವ್ನ ದೋಸ್ತನ ಒಂದು 3 ಮಂದಿನ ರೀ. ಅವ್ರು 3 ಮಂದಿನ ದೋಸ್ತನ ಹೋದ ಒಂದು ನಮ್ಮನ್ನು 3-4 ದಿನ ಅಲ್ಲೇ ಕುಣ್ಸಿರಿ ಅಂತ. ಅವಾಗ ಅವ್ನ ದೋಸ್ತಿಗೆ ಒಬ್ಬ ಕಾಂಟ್ಯಾಕ್ಟ್ ಇದ್ರು, ಅವ್ನು ಗಣೇಶನವ. ಅವ್ನ ದೋಸ್ತ ಕಾಂಟ್ಯಾಕ್ಟ್ ಇದ್ದರೆ ಕಾಂಟ್ಯಾಕ್ಟ್ ಇರಾನ ಅವಂಗ ಪೊಲೀಸರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ನ ಕರ್ಸ್ಕೊಳತ್ತೀರಿ ಅಲ್ಲಿಂದ ರೀ. ಅವ್ನು ಶಂಕರ್ ಅಂತ ಹೇಳಿ ರೀ, Athani ಪೊಲೀಸ್ ಸ್ಟೇಷನ್ದವ್ರಿ ಶಂಕರ್ ಅಂತೇಳಿ ಹೋಮ್ಗಾರ್ಡ್ ಅದಾನ ರೀ. ಅವ್ರ ಕರ್ಸ್ಕೊಳತ್ತೀರಿ ಅಂತ. ಅವ್ನು ಗಣೇಶ್ ಇದ್ದವ ಒಂದು ತಾಸ್ಗೊಮ್ಮೆ ಅವ್ರಿಗೆ ಲೈವ್ ಲೊಕೇಶನ ಮತ್ತು ಅವ್ನ ಫೋಟೋ ಬಿಡ್ತಿದ್ರು ಅವ್ಗೆ ಅವ್ರಿಗೆ. ಹಾಂ, ಗಣೇಶ ಪೂಜೆ ರೀ.
ಇದರ ಬೆನ್ನಲ್ಲೇ ಗಣೇಶ್ ಹುಡುಗಿಯನ್ನ ತಂದು ಹುಡುಗಿಯ ಮನೆ ಹತ್ರ ಬಿಟ್ಟು ತಲೆ ಮರೆಸಿಕೊಂಡಿದ್ದಾನೆ. ಹುಡುಗಿಯ ಹೇಳಿಕೆ ಆಧರಿಸಿ ಹುಡುಗನ ವಿರುದ್ಧ ಅಥಣಿ ಠಾಣೆಯಲ್ಲಿ POCSO ಕೇಸ್ ದಾಖಲಾಗಿದೆ. ಗಣೇಶನ ಹುಡುಕಾಟದಲ್ಲಿದ್ದ ಪೊಲೀಸರಿಗೆ ಗಣೇಶ್ನ ಕಾಂಟ್ಯಾಕ್ಟ್ ಸಿಗದೇ ಇದ್ದಾಗ ಆತನ ಸ್ನೇಹಿತರನ್ನ ಕರೆಸಿ ಆತನಿಗೆ ಬರುವಂತೆ ಸೂಚನೆ ನೀಡಿದ್ದಾರೆ. ಯಾವಾಗ ತನ್ನ ಸ್ನೇಹಿತರನ್ನ ಪೊಲೀಸ್ ಠಾಣೆಗೆ ಕರೆದು ತಂದಿದ್ದಾರೆ ಎಂದು ಗೊತ್ತಾಯಿತೋ ಅವಾಗ ಗಣೇಶ್ ತಾನು ಠಾಣೆಗೆ ಬರಲು ಒಪ್ಪಿಕೊಂಡಿದ್ದಾನೆ.
ಬರ್ದು ಹೋಗೋದದು ಎಲ್ಲ ಮಾಡ್ತಿತ್ತು ಹುಡುಗಿ ಅಂತ. ಹುಡುಗಿ ಮನ್ಯಾನವ್ರು ಭೀ ನಮ್ಮ ಮನೆಗೆ ಬುತ್ರಟ್ಟಿ ಅದು ತೊಗೊಂಡು ಬಂದಿದ್ರು ಅವರು. ನಮ್ಮ ಮನೆಗೆ ಬರ್ತಿದ್ರು ಹೋಗ್ತಿದ್ರು ಅವ್ರು. ಆ ಹುಡುಗಿ ಭೀ ಪೈಲ ಮಾಡ್ಕೋತ್ನು ಅಂತಂದಿದ್ರು. ಅವ್ರ ಮನೆಯವ್ರು ಭೀ ಕೊಡ್ತೀವಿ ಅಂತಂದಿದ್ರು. ಬರ್ತಿರು ಹೋಗ್ತಿರು, ಫೋನ್ದಾಗ ಹುಡುಗ ಹುಡುಗಿ ಮಾತಾಡ್ತಿದ್ರು.
ಅವ್ರ ಮನೆಯವ್ರಿಗೆ ಗೊತ್ತಿತ್ತು ರೀ, ನಮಗೂ ಗೊತ್ತಿತ್ತು ರೀ. ನಾವು ಹುಡುಗ ಮಾತಾಡ್ತಿತ್ತು, ನಮಗೂ ಗೊತ್ತಿತ್ತು ರೀ. ಖರೆ ಅವ್ರಿಗೆ ಯಾರು ಕೊಡ್ತಿದ್ದೋ ತೋತಿದ್ದೋ ಅವ್ರ ಮನೆಗೆ ಹೋಗ್ತಿದ್ದು ಬರ್ತಿದ್ದತ್ತ ಹಿಂದಿನ ಮಂದಿ ಹೇಳತ್ತಾರ. ಖರೆ ನಮಗೆ ಏನು ಗೊತ್ತಿಲ್ಲ ಆಗಿತ್ತು. ನಾವು ಕೊಡ್ದ ತೋಡ್ದ ಹೋಗುದು ಬರೋದು ಅಷ್ಟು ಗೊತ್ತಿತ್ತು ರೀ. ಹೋಗುದು ಬರೋದು ಗೊತ್ತಿತ್ತು. ಅವ್ರು ಮತ್ತೇನು ಹೋಗುದಾ ಹೆಂಗೆ ಪ್ಲ್ಯಾನ್ ಮಾಡ್ರೋ ಯಾರು ಮಾಡ್ರೋ ಯಾರು ಗೊತ್ತ. ಹೋಗಿದ್ರು ಅವ್ರು ಹೋಗೋಣ ಹುಡುಗಿ ತಂದು ಬಿಡಾರ ಕೇಸ್ ಮಾಡಿದ್ರು ರೀ. ತಿರುಗಿ ಬರ್ಲಾತಿದ್ರು ಪೊಲೀಸ್ ಸ್ಟೇಷನ್. ನನಗೆ ಯಾರ್ಯಾರು ಮಾಡ್ಯಾರೋ ಹೆಂಗೆ ಮಾಡ್ಯಾರೋ ಅವನ ಕೈಯಲ್ಲಿ ಸಾಯೋಂಥ ಒಂದು ಕೈಯಲ್ಲಾಗಿದ್ರು ಭಾಳ ಶಾಣೆ ಇದ್ದ ದೇವ್ರೊಂದು. ಅದಾಗ ಎಲ್ಲಿ ಯಾರ್ಯಾರು ಮಾಡ್ಯಾರು ಮಾಡ್ಯಾರ ಅವ್ರು ಕೊಂದರು. ನನ್ನ ಮಗ ನ್ಯಾಯ ಎಟ್ಟು ಕೊಡಿಸ್ರಿ, ನಾವು ಬಡವ್ರು ಅದೀವಿ, ನಮ್ಗೆ ಯಾರು ನ್ಯಾಯ ಕೊಡಿಸುವರು ನಮಗೆ?
ಲಾಸ್ಟ್ ಏನು ಮಾತಾಡಿದ್ ನಿಮ್ಮ ಮಗ? ಲಾಸ್ಟ್ ಯಾವಾಗ ಮಾತಾಡಿದ್ರಿ ನಿಮ್ಮ ಮಗ?
ಅವ ಈ ಕಡೆ ಈ ಕಡೆ ಗಾಡ್ಯಾಗ ಕೂತ್ ಬಳಕ ಈ ಕಡೆ ಬರ್ಲಾತ್ ಬಳಕ ಮಾತಾಡ್ಯಾನ್ರಿ ಅವ.
ಸಾಯಕ್ಕಿಂತ ಮುಂಚೆ
ಸಾಯ್ಕಿಂತ ಮುಂಚೆ
ಏನು ಅಂದಿದ್ರಿ ನಿಮಗೆ?
ಅವ ಮಾತಾಡ್ತಿದ್ದಿಲ್ಲ ನಾವು ಅವ್ನ ಕೂಡ. ಅವ ನಮಗೆ ಫೋನ್ ಹಚ್ತಿದ್ದಿಲ್ಲ, ನಾವು ಮಾತಾಡ್ತಿದ್ದಿಲ್ಲ. ನಾ ಅಂಜಲತ್ತೀನಿ, ನಮ್ಮನ್ನು ಹಿಡ್ಕೊಂಡು ಹೋಗ್ತಾರೆ ಪೊಲೀಸ್ ಸ್ಟೇಷನ್ಕಂತ ಮಾತಾಡಿ ಅಲ್ಲಿಗಿರಿ. ಯಾವ ನೀವು ಮಾತಾಡು, ನಾ ಇನ್ನು ಸೇವಟ ಮಾತಾಡೋದಿಲ್ಲ ಅಂದ. ಯಾವ ನಾ ಇನ್ನು ಮಾತಾಡಂಗಿಲ್ಲ, ನಿನ್ ಕೂಡ ಮಾತಾಡ್ಲಕ್ಕ ನಂಗೆ ಸಿಗಂಗಿಲ್ಲ.
ಏನಾಗ್ಬೇಕ್ರಿ ಈಗ?
ನಾವು ಕೂಸ್ರಿ ಅವೇನು ಸಾಯ ಅಂತವಿಲ್ಲ ಆಗಿದ್ರಿ. ಅವಂಗ ಯಾರು ಯಾರು ಮಾಡ್ಯಾರಂತೂ ಮಾಡ್ಯಾರ್ರಿ. ನಮ್ಮ ಹುಡುಗ ನಮಗೆ ನ್ಯಾಯ ಸಿಗ್ಬೇಕು ನೋಡ್ರಿ ಇರ್ತಾರೆ.
ಆಯ್ತು,
ನಿಮ್ಗೆ ಕೇಳ್ಕೋದಂದ್ರೆ ನಾವು ಬಡವ್ರು ಅದೀವು.
ಓಕೆ.
ನಮ್ಗೆ ಏನು ನನ್ನ ಮಗನ.
ಠಾಣೆಗೆ ಬರುವಾಗ ಪೊಲೀಸರ ಕಾಂಟ್ಯಾಕ್ಟ್ನಲ್ಲಿದ್ದ ಗಣೇಶ್ ಇದ್ದಕ್ಕಿದ್ದ ಹಾಗೆ ಜೂನ್ 19ರಂದು ಕಿಣೆಗಾಂವ್ ಸಮೀಪದ ಮಹಾರಾಷ್ಟ್ರದ ಕವಟೆ ಮಹಾಕಾಳ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಬಾಯಿ ಕೈಕಟ್ಟಿದ್ದು, ಟೀ ಶರ್ಟ್ ಹರಿದು ಹೋಗಿದೆ, ಕಾಲಿನ ಪಕ್ಕ ಹಗ್ಗ ಪತ್ತೆಯಾಗಿದ್ದು, ಮೇಲ್ನೋಟಕ್ಕೆ ಕೊಲೆ ಶಂಕೆ ಆಧಾರದ ಮೇಲೆ ಕವಟೆ ಮಹಾಕಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಗಣೇಶ್ ಮಣ್ಣಲ್ಲಿ ಮಣ್ಣಾಗಿ 25 ದಿನಗಳೇ ಕಳೆದರೂ ಗಣೇಶ ಸಾವಿನ ರಹಸ್ಯ ಬಯಲಾಗಿಲ್ಲ. ಇದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಪೊಲೀಸ್ ತನಿಖೆಯಿಂದಷ್ಟೇ ತಿಳಿಯಬೇಕಿದೆ.
ನನಗೆ ನಾ ನಮ್ಮ ಅಣ್ಣನ ನನ್ನ ದೋಸ್ತನ ಪೊಲೀಸ್ ಸ್ಟೇಷನ್ಗೆ ಹೋದಾರು. ನಾ ಅವ್ರನ್ನ ಬಿಡಿಸೋ ಸಲುವಾಗಿ ನಾ ಬರ್ತನು ಅಂತ ಹೇಳಿ ನಮ್ಮ ಸಂಗಟ ಮಾತಾಡಿದ್ರಿ. ನಾವು ಮಾತಾಡುವಲ್ಲಾಗಿದ್ದೀವ್ರಿ ಅವ್ನ ಸಂಗಟ. ಅವಂದ ಇನ್ನು ನಾ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಂಗೆ ಮಾತಾಡೋದು ಆಗೋದಿಲ್ಲ, ನಿಮ್ಮ ಎಲ್ಲರ ಸಂಗಟ ನಂಗೆ ಮಾತಾಡೋ ಲಾಸ್ಟ್ ಆಸೆ ಆಗೈತಿ, ಮಾತಾಡ್ರಿ ಮಾತಾಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾತಾಡ್ದೆ. ನಾವು ಅಂದೀವು, ನೀ ಲಾಸ್ಟ್ ಯಾಕೆ ಅಲ್ಲತ್ತದಿ, ಹಿಂಗೆ ಯಾಕೆ ಅಲ್ಲತ್ತದಿ ಅಂತ ಸರ್ ಅಂದೀವ್ರು. ಅವಂಗ ನಮ್ಗೆ ಹುಡುಗಿ ಮನ್ಯಾನ ಅವ್ರ ಮ್ಯಾಗ ನಂಗೆ ಸಂಶಯ ಬಂದೈತಿ. ನಂಗೆ ಅಥಣಿ ಪೊಲೀಸ್ ಸ್ಟೇಷನ್ದವ್ರು ಪೊಲೀಸರ ನನ್ನ ಪೊಲೀಸ್ ಸ್ಟೇಷನ್ಗೆ ಒಯ್ತಾರ ನಿಲ್ಲೋ ನನಗೆ ಡೌಟ್ ಐತಿ. ಅದ್ರ ಸಂಬಂಧ ಪೊಲೀಸರು ಅವ್ರ ಮಾತು ಮ್ಯಾಗ ನಂಗೆ ಗೊತ್ತಾಗ್ಲತ್ತತಿ. ಅವ್ರು ಡಬಲ್ ಗೇಮ್ ಆಡ್ಲತ್ತಾರ ನನ್ನ ಸಂಗಟ ಹುಡುಗಿ ಮನೆಯವ್ರ ಮತ್ತು ಪೊಲೀಸ್ರ. ಅವ್ರು ನನ್ನ ಪೊಲೀಸ್ ಸ್ಟೇಷನ್ಗೆ ಒಯ್ತಾರ ಅಂಬುದು ನಂಬಿಕೆ ಇಲ್ಲ. ಅಲ್ಲಿ ಹೋದ ಬಳಿಕ ಅವ್ರು ನಿಮ್ಮ ಸಂಗಟ ಮಾತಾಡ್ಕೊಡ್ತಾರೆ ನಿಲ್ಲು.
Ajit Kot, KMM Kannada news, Belagavi.